ಸ್ವಾಮಿ, ಊರಲ್ಲಿರುವಾಗ ಸಾಲದ ತಲೆಬಿಸಿಯಲ್ಲಿ ಯಾವುದೂ ಬೇಡ ಅಂತಿತ್ತು ನೋಡಿ.
ಓ
ಹಾಗಾಗಿ ಆ ಊರು ಬಿಟ್ಟು ಈ ಊರಿಗೆ ಬಂದೆ. ಈ ಊರಿಗೆ ಬಂದ್ಮೇಲೆ
ಮತ್ತೆ ಸಾಲ ಮಾಡ್ಬೇಕಂತೇಳಿ ಅನ್ಸ್ತಾ?
ಸಾಲದ ವಿಷಯ ಹೇಳ್ಬೇಡಿ ಭಾಗವತ. ಸಾಲದ ವಿಷಯ ಕೇಳಿದಾಗ ಕಾದ ಸೀಸೆವೇ ಕಿವಿದೆ ಹೊಯ್ದಂತ ಅನುಭವ ಆಗ್ತದೆ.
ಹಾಕಿದ್ರೆ ಯಾರು?
ಹಾಗೆಲ್ಲ ವಿಷಯ ಬೇರೆ, ಅನುಭವ ಅಂತ ಹೇಳಿತ್ತು. ಹಾಗಲ್ಲ ಸ್ವಾಮಿ, ಜೀವನದಲ್ಲಿ ಹೀಗೆ ಇರುವುದಾ? ಒಂದು ಬದಲಾವಣೆ ಬೇಡವಾಗಿದ್ರೆ ಹಾಗಾದ್ರೆ ಏನ್ ಮಾಡ್ಬೇಕು?
ಬೇಕಪ್ಪ. ಏನ್ ಮಾಡ್ದು?
ನಾನು ಮದುವೆ ಆಗ್ಬೇಕು ಅಂತ ಲೆಕ್ಕ ಹಾಕಿದೆ.
ಹೌದಾ?
ಹಾ. ಹಾಗಂತ ಹುಡುಗಿ ನೋಡಿದ್ದೇನೆ.
ಹೌದಾ?
ಹುಡುಗಿ ನೋಡಿದ್ದೇನೆ, ಕಣ್ಣಲ್ಲಿ ಮಾತಾಡಿದ್ದೇನೆ, ಹುಬ್ಬಿನಲ್ಲಿ ಮಾತಾಡಿದ್ದೇನೆ, ಬಾಯಲ್ಲಿ ಒಂದು ಮಾತಾಡ್ಲಿಲ್ಲ.
ಇದೆ ಅಂತ ಮರ, ಕಣ್ಣ ಮಾತಾಡೋದು ಹುಬ್ಬ ಮಾತಾಡೋದು ನಮ್ಮ ಕಾಲದಾಗೆಲ್ಲ ಇದೆಲ್ಲ ಇರಲ್ಲ ಮರ.
ಇಲ್ಲ, ಹಾಗೆ ನಾ ಶುರು ಮಾಡಿದ್ದೆ ಈಗ. ಹಾಗಂತ ಬಾಯಲ್ಲಿ ಮಾತಾಡ್ಬೇಕು ಅಂತ ಈಗ ಹೊರಟಿದ್ದೆ. ಹೊರಡುವ ಮೊದಲು ನಿಮ್ಗೊಂದು ತೆಂಗಿನಕಾಯಿ ಇಟ್ಟಿದ್ದೆ.
ಸುಳ್ಳಲ್ಲ, ಕಾಯಿ ಯಾಕೆ ಇಡುದು ಅದ?
ಗಣೇಶನಿಗೆ ಪೂಜೆ ಕೊಡುದು ಯಾಕೆ ಮೊದಲು?
ಯಾವುದೇ ಒಂದು ಕೆಲಸದಲ್ಲಿ ವಿಘ್ನ ಆಗಬಾರ್ದಂತೇಳಿ.
ಹಾಗೆ ನಿಮ್ಗೆ ತೆಂಗಿನಕಾಯಿ ಇಟ್ಟದ್ದು ನಾನು.
ಮುಂದೆ ನಡೆಯುವ ಕಾರ್ಯಕ್ರಮದಲ್ಲಿ ನಮ್ಮಿಂದ ಆಯ್ತು.
ವಿಘ್ನ ಬರಬಾರದು ಅಂತ. ಹೋಗ್ಬರ್ಲೇ?
ಆಯ್ತು ಭಕ್ತ.
ಇದು ಹೇಗಿದ್ದಾರೆ? ತೊಂದ್ರೆ ನೋಡ್ರೆ ಗೊತ್ತಾಗುದಿಲ್ಲ, ತೊಂದರೆ ಇಲ್ಲ. ಯಾವಕ್ಕೆ ಅಲ್ವೇನು ನಮ್ಮ ಕ್ಷೇತ್ರದ್ದು.
ನಿಮ್ಮನ್ನು ನೋಡಿದ್ರೆ ಗೊತ್ತಾಗುದಿಲ್ಲ ಮತ್ತೆ.
ನಾವು ಆ ಕ್ಷೇತ್ರದ ಇಲ್ಲಲ್ಲ ಈಗ.
ಮೂಲ ಮೂಲ ಹೇಳಿ.
ಮೂಲ.
ಏನು ಸಂತೋಷವಾಗಿದ್ದೀರಿ?
ಏನ್ ತೊಂದರೆ ಇಲ್ಲ. ಸಂತೋಷವಾಗಿರ್ಬೇಕೆನ್ನುವುದು ಅದಕ್ಕೆ ನಿಮ್ಮ
ನಮ್ಮ ಉದ್ದೇಶ. ಸಾಕಾರ ಉಂಟೇ ಉಂಟು.
ಇದು ತಾಗ್ತಿದು. ಶುರು ಮಾಡ್ಲಾ? ಇದು ನಾ ಇನ್ ಶುರು ಮಾಡುದಾ?
ಇನ್ನು ಮಾಡ್ಲಿಲ್ವಾ?
ಅದೊಂದು ಮಾಡ್ಲಿಲ್ಲಾಗಿತ್ತು.
ಆದಷ್ಟು ಬೇಗ ಮಾಡಿ.
ಅಲ್ಲ, ಇನ್ನು ಶುರು ಮಾಡ್ಲಿಲ್ಲ.
ಆದಷ್ಟು ಬೇಗ ಮಾಡಿ.
ಇದ ಎರಡು ಇರ್ಲಿ ಮರಯ, ಎರಡು ಎರಡು ಎಳ್ನೀರು.
ಎಂತ?
ಭಯಂಕರ ಉಷ್ಣ ಆಯ್ತ ಮರ, ಕಂಡಪಟ್ಟಿ ತಿರುಗಾಟ ಸೋತ್ರಿಲ್ಲ.
ಮೇಲೆ ಕೆಳಗೆ ತಿರುಗಿ ತಿರುಗಿ ಉಷ್ಣ ಆಗಿದೆ ಅಲ್ಲ ನಿಮ್ಗೆ.
ಹಾಗಿದ್ರೆ ಮೂರೇ ಹೇಳಿ.
ಅವರಿಗೆ
ನಿಮ್ಗೊಂದು ಬೇಕಲ್ಲ? ಎಂತ ನಾನು ಬೊಂಡ ಕೊಯ್ಲಿ ಕೈ ಹಾಕ್ತಿದ್ನ ಈಗ?
ಎಂತ ಮಾಡ್ದೆ ಮರ, ಎಂತ ಅದ?
ನಿಮ್ಮ ನಾನು ತೆಂಗಿನಕಾಯಿ ಇಟ್ಟದ್ದು ಯಾಕೆ ಬರುವಾಗ?
ಹೋ ಹೋ, ಗೊತ್ತೇ ಇಲ್ಲ ಮರ.
ಇಲ್ಲಿ ಉಪದ್ರ ಆಗ್ಬಾರ್ದು ಅಂತಲೇ.
ಇನ್ ಶುರು ಮಾಡುದಾ? ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೇ, ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೆ, ಕೇಳೆನ್ನಯ ನುಡಿ ಸುಮನಯನೆ, ವದನೆ ನೈನೆ ವದನೆ ವದನೆ ನೈನೆ ನೈನೆ ವದನೆ ವದನೆ ನೈನೆ.
ಎಂತ ಮಾಡಿ ಹಾಗೆ ಮಾಡ್ರೆ?
ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೆ, ಕಣ್ಣಲ್ಲೆಯನ್ನನು ಕರೆದೆ ಕರೆದೆ ಕರೆದೆ, ಕಣ್ಣಲ್ಲೆಯನ್ನನು ಕರೆದೆ, ಎನ್ನಲಿ ಆಸೆ ತುಂಬಿರುವೆ, ಎನ್ನಲಿ ಆಸೆ ತುಂಬಿರುವೆ, ಈ ನಾಚಿಕೆ ಇನ್ನೇತಕ್ಕೆ ಬಿಡು ಮೌನವ ಬಾಲೆ. ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೇ.
ಹೌದೇನೆ? ನನ್ನ ಮನಸ್ಸಿನ ಅಭಿಪ್ರಾಯ ಏನು ನಿನಗೆ ತಿಳಿಯುವ ಹಾಗೆ ಸೂಕ್ಷ್ಮವಾಗಿ ಹೇಳಿದ್ದೇನೆ.
ಹಾ, ಹೌದು.
ನಿನ್ನ ಮನಸ್ಸಿನ ಅಭಿಪ್ರಾಯ ಹಾಗೆ ಅಂತ ಆದ್ರೆ ಸೂಕ್ಷ್ಮವಾಗಿ ಹೇಳ್ತೀಯಾ?
ಈಗ ನಾನು ಇನ್ಸೂರ್ ಮಾಡುದಾ?
ಶುರು ಮಾಡು ಮಾಡು ಮಾಡು.
ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ಕದ್ದಿಯೇ ಏತಕ್ಕೆ ನೀನು, ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ಈ ಮುಗ್ಧೆಯಳ ಮನವನ್ನು.
ಹೌದಾ?
ದಿನರಾತ್ರಿ ಕನಸಲಿ ನಲಿವೆ ನಲಿವೆ ನಲಿವೆ, ದಿನರಾತ್ರಿ ಕನಸಲಿ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ ಸೆಳೆವೆ ಸೆಳೆವೆ, ಎಳೆವೆ ಎಳೆವೆ ಎಳೆವೆ, ಕಟ್ಟಾಕಿ ಹುಲ್ಲಾಕಿ ಅಕ್ಕಚಾಕಿ ಬೋರ ಕುಡ್ದ ಅಲ್ಲೇ ಶೂನ್ಯ.
ಎಂತ ಸೆಳೆಯುವುದು ಸೆಳೆಯುವುದು.
ಎಂತ ಮತ್ತೆ ಹೇಳಿದ?
ದಿನರಾತ್ರಿ ದಿನರಾತ್ರಿ ಕನಸಲಿ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ, ಈ ಅಂಜಿಕೆ ನಿನಗೇತಕೆ, ಈ ಅಂಜಿಕೆ ನಿನಗೇತಕೆ, ನುಡಿ ಮನವನು ಜೋಗೆ. ಕತ್ತಿಯೇ ಏತಕೆ ನೀನು ಈ ಮುಕ್ತೆಯಳ ಮನವನ್ನು.
ಓ ಮಾರುತಿ ರಾಯರೇ, ನಿಮ್ಮನ್ನು ನಾನು ಎಂದು ಮೆಚ್ಚಿಕೊಳ್ಳುವುದಾ?
ಓ ಮತ್ತೆ ಹಾ
ಇವತ್ತಲ್ಲಪ್ಪ, ನೀವು ಯಾವಾಗ ಈ ಮನೆಗೆ ಬಂದಿರೋ ಆ ದಿವಸವೇ ನಿಮ್ಮನ್ನು ಮೆಚ್ಚಿಕೊಂಡವಳು ನಾನಿದ್ದೇನೆ.
ಹಾ ಪ್ರಥಮದಲ್ಲೇ ನೋಡಿ ಮೆಚ್ಕೊಂಡಿದ್ದೀಯಾ?
ಪ್ರಥಮದಲ್ಲೇ ನೋಡಿ ಮೆಚ್ಚಿಕೊಂಡಿದ್ದೇನೆ.
ಹಾಗೆ ಮೆಚ್ಚಿಕೊಂಡಿದ್ದೀಯ ಅಂತ ಆದ್ರೆ ಅಂತ ನನ್ನಲ್ಲಿ ಏನ್ ಕಂಡೆ?
ಹಾ, ಸತ್ಯ ಹೇಳುವುದಾ?
ಸತ್ಯ ಹೇಳು.
ಯಾರೂ ಕಾಣದೇ ಇದ್ದದ್ದನ್ನು ನಾನು ಕಂಡೆ.
ಎಂತ ಮರ್ಯಾದೆ.
ಹಾ.
ಎಂತದ?
ಅಬ್ಬಾ,
ಎಂತ ಕಂಡೆ? ಯಾವಾಗ ಕಂಡೆ?
ಯಾವಾಗ ಬಂದಿರೋ ಆಗಲೇ ಕಂಡೆ.
ಆಗ್ಲೇ ಹೇಗೆ ಕಾಣ್ತದೆ ಅದು?
ನಾ ಕಂಡೆ.
ನನಗೆ ಅರ್ಥ ಆಗ್ಲಿಲ್ಲಲ್ಲ.
ಯಾವುದು?
ನೀ ಹೇಳಿದ್ದು.
ನಿಮ್ಮ ಒಳ ಮನಸ್ಸು.
ಅದೇ ಅದೇ, ಹಾ, ಒಳ ಮನಸ್ಸು.
ಒಳ ಮನಸ್ಸು.
ನಿನಗೆ ಅರ್ಥ ಆಯ್ತು?
ಹೌದು.
ಏನಂತ?
ನಿಮ್ಮ ಗುಣ, ನಿಮ್ಮ ನಡತೆ ಎಲ್ಲವನ್ನು ನೋಡಿ ನೀವು ಒಬ್ಬ ಉತ್ತಮ ವ್ಯಕ್ತಿ ಎನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡೆ.
ಹಾ. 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 ಒಂತರು ಹಾ. ಏನು ಒಳ್ಳೇದು ಕಂಡ ನೀನು? ಏನು ಒಳ್ಳೇದು ಕಂಡನಲ್ಲಿ? ಎಲ್ಲರಲ್ಲಿ ಮಾತಾಡುವುದು,
ಎಲ್ಲರನ್ನ ನಗಿಸುವುದು, ಯಾರು ಇಲ್ಲದಿದ್ರೂ ನಗಿಸ್ತೀರಿ.
ಹಾ, ನಂಗದೇ ಕೆಲಸ ಅಲ್ಲ. ಯಾರು ಇಲ್ದಿದ್ರೆ ನಗರ್ತಿರ್ತೆ, ಬರೀ ಆಸನ ನಗಾಡ್ತಾ ಇರ್ತದೆ ನೋಡ್ಕೊಂಡಲ್ಲ. ಹಾ, ಒಳ್ಳೇದು ಮಾಡಿದೆ ಅದಿರ್ತದೆ.
ಹಾಗಲ್ಲ, ಪ್ರಸಕ್ತ ಸಾಲಿನಲ್ಲಿ.
ಮತ್ತೆ ಹಾ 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 ಹಾ.
ಹಾಗೆ ನೀವು ನಗಾಡಿಸಿದ ಹಾಗೆ ಯಾರಿಗೂ ನಗಿಸುವುದಕ್ಕೆ ಸಾಧ್ಯವಿಲ್ಲ, ಸ್ಪಷ್ಟವಾಗಿ ನಾ ಹೇಳಬಲ್ಲೆ.
ಅದ್ ನಾವು ಒಪ್ಪುವುದಿಲ್ಲ.
ಯಾಕೆ?
ಅದು ದೊಡ್ಡವನ ಆಗಿಲ್ಲ ಇನ್ನು.
ಅಲ್ಲ.
ಅದು ನೀವು ಹೇಳ್ಬಹುದೇ ಬಿಟ್ರೆ ನನ್ನ ಅಂತರಂಗ ಒಪ್ಪುವುದಿಲ್ಲ.
ಹಾ, ಹೌದಾ?
ಆ ಒಪ್ಪಲೂಬಾರ್ದು. ಯಾಕೆ?
ಯಾಕೆ?
ಈ ರಂಗ ಉಂಟಲ್ಲ, ಎಂತೆಂಥವ್ರನ್ನೂ ಕೊಟ್ಟಂತ ರಂಗ ಇದು. ಆಗಿರುವಾಗ ನಾವು ಮಾತಾಡಿದ್ರೆ ನಮ್ಮ ವ್ಯಕ್ತಿತ್ವವು ನಮ್ಮ ನಾವು ಸಣ್ಣ ಮಾಡ್ಕೊಂಡೇ ಆಗ್ತದೆ ಬಿಟ್ರೆ ಅದು ಒಪ್ಪದಾಗ ಆಗುದಿಲ್ಲ ಅಂತ.
ಹಾ, ಹೌದಾ?
ಈಗ ಅವರವ ಅಭಿಪ್ರಾಯ ಅಂತ ಇರ್ತದೆ, ಅದು ತಪ್ಪು ಅಂತ ಹೇಳುದಲ್ಲ.
ಹಾ,
ಈಗ ನನ್ನ ನೋಡಿ ನಿಂಗೆ ಇಷ್ಟ, ಆಗ ನೀ ಹೊಗಳದೆ.
ಹೌದು, ನಾ ಎಲ್ಲೇ ಹೋದ್ರು ನಿಮ್ಮನ್ನು ಹೊಗಳ್ತಾ ಇರ್ತೇನೆ.
ಅಲ್ಲ, ಅದು ನಂಗೆ ಗೊತ್ತಾಗಿದೆ.
ಹಾ?
ನೀ ಎಲ್ಲಿ ಹೋದ್ರು ನನ್ನ ಹೊಗಳತ್ತೆ, ಯಾಕಂದ್ರೆ ನಂಗೆ ಗೊತ್ತುಂಟು. ಹಾ, ನೀ ಇದ್ರಲ್ಲಿ ತಯಾರಾಗಿ ಹೋದಲ್ಲ. ಹಾ, ಹಾಗಾಗಿ ಇರ್ಲಿ.
ಹಾಗಿರುವಾಗ ಆದ್ರೆ ನನಗೆ ಆ ದಿವಸ ಹೇಳಲಿಕ್ಕಾಗ್ಲಿಲ್ಲ ಯಾಕೆ?
ಹಾ ಹಾ, ಸಂದರ್ಭ ಆಗಿತ್ತು ಅಂತ.
ಹೌದು, ಅದರಲ್ಲೂ
ಹಾ, ನನಗದೇ ಬೇಸರ.
ಯಾವುದು?
ನೀ ನಂಗೆ ಹೇಳದೆ ಹಾಗೆ ಮಾಡ್ದಲ್ಲ ಅಂತ ಬೇಸರ. ಒಂದು ಮಾತು ನನ್ನ ಹತ್ರ ಹೇಳಿದ್ರೆ ಅದಕ್ಕೇನು ಪರಿಹಾರ ಅಂತ ನಾ ಹುಡುಕಿ ನಾ ಸರಿ ಮಾಡ್ತಿದ್ದೆ.
ಹಾ,
ನನ್ನ ಹತ್ರ ಅಲ್ಲ, ಅವ್ರ ಹತ್ರ ಹೇಳಿ ಒಂದು ಮಾತು
ನಾವೊಂದು ಇಲ್ಲದೆ ಹೋನಲ್ಲ ಮಗ.
ಹೇಳಿದ್ರೆ ಸುಖ ಇಲ್ಲ ಅದು. ಇರಲಿ.
ಹಾಗಲ್ಲ, ಇಂದು ಬಂದದ್ದು ಯಾಕೆ ಗೊತ್ತುಂಟಾ?
ಹಾ ಹಾ, ಅದೇ ಸಮಸ್ಯೆ.
ಆ ದಿವಸ ಹೇಳದಿದ್ದನ್ನು ಇವತ್ತು ಹೇಳಿ ಹೋಗುವಂತ.
ಹಾ, ಕ್ಷೇತ್ರದಲ್ಲೇ ಹೇಳುವಂತ. ಒಳ್ಳೇದು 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 ಒಳ್ಳೇದು.
ಯಾಕೆ ಹೇಳಲಿಕ್ಕೆ ಆಗ್ಲಿಲ್ಲ? ಯಾಕೆ?
ಹಾ,
ಎಷ್ಟಾದ್ರೂ ನಾ ಹೆಣ್ಣೆ.
ನಾನು ಹಾಗೆ ತಿಳ್ಕೊಂಡಿದ್ದೆ ಮರೈತಿ.
ಎಂತದು?
ಎಷ್ಟಾದ್ರೂ ಹೆಣ್ಣಂದಿಲ್ಲ.
ಅಯ್ಯೋ ಹಾಗಲ್ಲ, ನನಗೆ ಹೆದರಿಕೆ, ಅಂಜಿಕೆ, ನಾಚಿಕೆ ಇರುವುದಿಲ್ವಾ?
ಹಾ, ನಾಚಿಕೆ ತಪ್ಪಲ್ಲ, ಗಂಡಸರೇ ಗಂಡ್ಮಕ್ಳ ನಾಚಿಕೆ ಇಲ್ಲ ಅಂತಲ್ಲ. ನಮ್ಗೆ ನಿಮ್ಗೆ ಒಂದು ಅಂತರ ಹೆಚ್ಚು ಕಡಿಮೆ ಇದೆ.
ಹಾ,
ನಿಮ್ಗೆ ಸ್ವಲ್ಪ ಹೆಚ್ಚು ಅಂತರ, ನಮ್ಗೆ ಕಡಿಮೆ ಅಂತರ.
ನೀವು ನಿಮಗೆ ಎಣಿಸಿದ್ರೆ ನನಗೆ ಸ್ವಲ್ಪ ಹೆಚ್ಚುಂಟು ನಾಚಿಕೆ.
ಹಾ, ಇರ್ತದೆ, ಬಿರ್ಲೇಬೇಕದು.
ಹಾ,
ಹಾಗಂತ ಆ ವಿಷಯ ಹೌದು. ಈಗ ನಿಮಗೆ ಮನಸ್ಸಾದ್ರೂ ನೀವು ಹೇಳುವುದಿಲ್ಲ, ಗಂಡು ಮಕ್ಕಳು ಹಾಳಾದ್ದೇ ಅಲ್ಲಿ.
ಹೇಳುವುದಿಲ್ಲ. ಹಾ,
ನಾವು ಮನಸ್ಸಾಗೋದ್ರೊಳಗೆ ಹೇಳಿ ಆಗಿರ್ತದೆ.
ಹೌದೌದು, ಹೇಳುವುದಿಲ್ಲ.
ನೀವು ಮನಸ್ಸಾದ್ರೂ ಹೇಳುವುದಿಲ್ಲ, ನಾವು ಆಗೋದ್ರೊಳಗೆ ಹೇಳಿ ಆಗಿರ್ತಾರೆ.
ಹಾ, ಒಪ್ಪಿದ್ದೇನೆ.
ಏನೇ ಇರಲಿ, ಒಪ್ಪಿದೆಯಲ್ಲ? ನಿನ್ ಮದುವೆ ಆಗ್ಲಿಕ್ಕೆ ಏನು ಸಮಸ್ಯೆ?
ಸಮಸ್ಯೆ ಒಂದುಂಟು, ಅಕ್ಕ ಇದ್ದಾಳೆ ಮದುವೆಗೆ,
ಏನು? ಓ, ಅಕ್ಕನ ಜಾತಕ ಮೇಲೆ ಬೀಳದೆ ನಿನ್ನ ಜಾತಕ ಮೇಲೆ ಬೀಳುವಾಗಿಲ್ಲ.
ಮೇಲ್ ಬೀಳುವುದಿಲ್ಲ.
ನಿನ್ನ ಜಾತಕ ಒಂದು ಮೇಲೆ ಹಾಕ್ಬೇಕು ಅಂತ ನಾನು ಬಹಳ ಪ್ರಯತ್ನ ಮಾಡ್ತಿದ್ದೆ ಮಾರ್ರೆ.
ಹೌದಾ?
ಅದು ಅಕ್ಕಿದ್ಲಲ್ಲ, ಒಂದು ಕೆಲಸ ಮಾಡುವ, ನಿನ್ನ ಜಾತಕ ಮೇಲೆ ಹಾಕುವ ಈ ವರ್ಷ.
ಅಕ್ಕ ಇದ್ದಾಳಲ್ಲ, ಹೇಗೆ? ಹೌದಾ?
ಆ ಹೇಗೂ ನಾವು ಪ್ರೀತಿ ಮಾಡಿದ್ದೇವಾ?
ಹೇಗೆ? ಹೌದು.
ಪ್ರೀತಿ ಮಾಡಿದ್ದೇವೆ, ನಾವು ಸುಮ್ಮನೆ ಕೂತ್ಕೊಳ್ಬಾರ್ದು. ನಾವು ಎಲ್ಲೆಲ್ಲಿ ಜಾತ್ರೆ, ಕಂಬಳ, ಕೋಲ, ಎಲ್ಲೆಲ್ಲಿ ಎಂತೆಂತ ಉಂಟು ತಿರುಗುದು.
ತಿರುಗುದು.
ಹೌದು.
ಹಾ
ಆಗ ಅಪ್ಪನಿಗೆ ವರ್ತಮಾನ ಹೋಗ್ತದೆ, ಹಾಗೆಲ್ಲ ಆಲೋಚನೆ ಮಾಡ್ತಾರೆ ಅವರು.
ಹಾ ಹ್ಮ್.
ಹಿರಿ ಮಗಳು ಇದ್ರು ಒಡ್ಡಿಲ್ಲ, ಮರ್ಯಾದೆ ಪ್ರಶ್ನೆ, ಕಿರಿ ಮಗಳಿಗೆ ಮದುವೆ ಮಾಡಿಸ್ಬಿಡುವ, ಮರ್ಯಾದೆ ಉಳಿತದೆ ಅಂತ ಹೇಳಿ ಮೊದಲು ಮದುವೆ ಮಾಡಿಸ್ತಾರೆ.
ಹ್ಮ್. ಹಾ. ಹಾ. ಹ್ಮ್. ಹೌದು.
ನಾವಂತಲ್ಲ, ಈ ಪ್ರೀತಿ ಮಾಡಿದ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಅನ್ನೋ ಸಂದೇಶ ಇದು.
ಹಾ. ಹ್ಮ್.
ಅಪ್ಪ ಅಮ್ಮ ಒಪ್ಲಿಲ್ವಾ, ನೀವು ಪುರ್ಸೋತ್ ಕೊಡ್ಬೇಡಿ.
ಹಾ. ಹಾ.
ಎಲ್ಲೆಲ್ಲ ಜಾತ್ರೆ ಉಂಟು, ಕಂಬಳ ಉಂಟು, ಕೈ ಕೇಳ್ಕೊಂಡು ತಿರುಗಾಟ ಮಾಡಿ.
ಹಾ.
ಆಗ ಅವರಿಗೆ ಮಂಡಿ ಬಿಸಿ ಆಗಿ ರಗಳೆ ಬೇಡ ಅಂತ ಅವರೇ ಮದುವೆ ಮಾಡಿಸೇ ಬಿಡ್ತಾರೆ.
ಹ್ಮ್. ಹೌದೌದು, ಮಾಡಿಸ್ತಾರೆ ಮಾಡಿಸ್ತಾರೆ.
ಹಾ
ಈ ವಿಚಾರ ಏನು ನಮ್ಮ ಅಪ್ಪನಿಗೆ ಗೊತ್ತಾಯ್ತು ಅಂತಾದ್ರೆ ನಮ್ಮ ಅಪ್ಪ ನಿಮ್ಮ ಮನೆಗೆ ಬರ್ತಾರೆ.
ಹಾ ಹಾ, ಗೊತ್ತಾಯ್ತು ನನಗೆ.
ಹಾ.
ಅಳಿಯ ದೇವರೇ, ನನ್ನ ಮಗಳ ಮದುವೆ ಆಗ್ತಾರಂತೆ ನೀವು ಕೇಳಿ ಸಂತೋಷ ಆಯಿತು.
ಹಾ. ಹಾ.
ನಿಮಗೆ ವರೋಪಚಾರ ವರದಕ್ಷಿಣೆ ಎಷ್ಟು ಏನಂತ ಹೇಳಿದ್ರೆ ನಾವು ಕೊಡ್ತೇವೆ.
ಹ್ಮ್. ಹಾ. ಹಾ.
ಯಾವ ತರ ಮನೆ ಆಗ್ಬೇಕು, ಓಡಾಡ್ಲಿಕ್ಕೆ ಎಷ್ಟು ಲಕ್ಷದ ಗಾಡಿ ಬೇಕು,
ಹಾ. ಹಾ.
ಎಷ್ಟು ಬಂಗಾರ ಬೇಕು, ಅದೆಲ್ಲ ಕೇಳ್ತಾರಲ್ಲ.
ಹಾ. ಹಾ, ಕೊಡ್ತಾರೆ ಕೊಡ್ತಾರೆ.
ಹಾ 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 ಹಾ.
ಏನ್ ಕೊಡ್ತಾರೆ ಗೊತ್ತುಂಟಾ? ಈ ವಿಚಾರ ಗೊತ್ತಾದಾಗ ಮನೆಗೆ ಬರ್ತಾರೆ ಇಲ್ವಾ, ಒಂದು ನಿಮ್ಮ ಕಾಲನ್ನು ಮುರಿದು, ನನ್ನನ್ನು ಕೂಡಿ ಹಾಕಿ, ನಿಮ್ಮ ಒಂದು ಕಾಲು ಮುರಿದು ಒಂದು ಕಣ್ಣು ಕಿತ್ತು ನಿಮ್ಮ ಕೈಯಲ್ಲಿ ಇಡ್ತಾರೆ.
ನಿನ್ನನ್ನು ಕೂಡಿ ಹಾಕಿ, ಹಾ ಹಾ ಹಾ. ನನ್ನ ಕೈಲಿ ಹಿಡಿದು ಅಂದ್ರೆ ಅಪ್ಪ ನಿಮ್ಮವ್ರು ಕಡಿಮೆ ಅಂತ ಕತೆ ಅದು.
ನಿಮ್ ಕೈ ಕಾಲು ಮುರಿತಾರೆ ಅಂತ ಹೇಳಿದ್ದು.
ಅದಲ್ಲವೇ, ಅದು ನಿಮ್ಮ ಅಪ್ಪ ಅಂತಲ್ಲ, ಹೆಣ್ಣೆತ್ತ ತಂದೆ ತಾಯಿ ಅದೇ ಮಾಡುದು ಮೊದಲು.
ಹಾ. ಮತ್ತೆ ಹ್ಮ್.
ವಿಷಯ ಗೊತ್ತಾಯ್ತಾ?
ಹಾ.
ಅವ್ರ ಮಗಳನ್ನು ಮೊದಲು ಕೂಡಿಡ್ತಾರೆ, ಜೋಪಾನ ಮಾಡ್ತಾರೆ.
ಹೌದು, ಜೋಪಾನ ಮಾಡ್ತಾರೆ.
ಸಂಬಂಧಪಟ್ಟ ಗಂಡು ಮಕ್ಕಳ ಕೈ ಕಾಲು ಮುರಿಸ್ತಾರೆ.
ಹಾ.
ಯಾಕೆ?
ಯಾಕೆ?
ಇವ್ರನ್ನ ಹೆತ್ತದ್ದವರಲ್ಲ.
ಹಾ.
ಹಾಗಾಗಿ ಇರ್ಲಿ ಬಿಡು.
ಹಾ. ಈಗ ಅಪ್ಪನಿಂದ ಹೇಗಾದ್ರೂ ಸಮಾಧಾನ ಪಡಿಸಬಹುದು.
ಹಾ ಹಾ.
ಅಜ್ಜಿ ಇದ್ದಾಳಲ್ಲ.
ನನಗೆ ಸಮಸ್ಯೆ ಆಯ್ತು ಅದೇ, ಯಾರಿಗೂ ಗೊತ್ತಾದ್ರೂ ನೋಡಿಲ್ಲ.
ಹಾ. ಹ್ಮ್.
ಯಾ ಹೊರತು ಬಾಯಿ ಮುದುಕಿ ಇತ್ತಲ್ಲ ದರಿದ್ರ, ಆ ಮುದುಕಿ ಗೊತ್ತಾದ್ರೆ ಇಡೀ ಊರ್ ಸಮಸ್ಯೆ ಬಿಡ್ತಿಲ್ಲ ಅವಳು.
ಹಾ. ಹ್ಮ್.
ಆದ್ರಿಂದ ಅವಳು ಗೊತ್ತಾಗೋದು ಬೇಡ.
ಹ್ಮ್.
ಈಗ ಹೇಗೂ ನಾವು ಮನಸ್ಸಾಗಿದೆ, ಮದುವೆ ಆಗೋದು ಗಟ್ಟಿ ಅಲ್ವಾ?
ಹ್ಮ್. ಗಟ್ಟಿ ಗಟ್ಟಿ ಗಟ್ಟಿ.
ಹ್ಮ್.
ಹಾ.
ಅಪರೂಪ ಸಿಕ್ಕಿದೆ ಮರೈತಿ. ಸುತ್ತಮುತ್ತ ಯಾರು ಇಲ್ಲ.
ಅಪ್ಪಯ್ಯ ಬಂದ್ರು, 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 ಅಪ್ಪಯ್ಯ ಬಂದ್ರು.
ಇಲ್ಲ ಇಲ್ಲ ಇಲ್ಲ,
ಸುಳ್ಳು ಹೇಳಿ, ಸುಳ್ಳು ಹೇಳಿ.
ತ್ಯಾಗ ಮಗ
ಹಾ. ಸುಳ್ಳು ಹೇಳಿ.
ನಂಗೆ ತಲೆ ಬಿಸಿ ಆಯ್ತು ಬರ್ರೆ.
ಹಾಂ,
ಅಪ್ಪ ಬಂದ್ರು ಬಂದ್ರಂದ್ಲು. ಇವತ್ತು ಬಿತ್ತಂತ ಮಾಡಿದೆ ನಾನು.
ಅಂದ್ರೆ ನಿನ್ನೆ ಬಿದ್ದಿದ್ದ?
ಯಾವತ್ತೂ ಬೀಳಲಿಲ್ಲ.
ಯಾಕೆ?
ಬೀಳೋಷ್ಟೊತ್ತು ನಾವು ನಿಲ್ಲುವುದೇ ಇಲ್ಲ.
ಭಯಂಕರ ಮರ.
ಅದಲ್ಲ ಮರ್ರೆ ಹೊಯ್, ನನಗೆ ಧರ್ಮ ಜಿಜ್ಞಾಸೆ ಆಯಿತು ಭಾಗವತ.
ಅದು ಯಾವ ಕರ್ಮ ಜಿಜ್ಞಾಸೆ ಮರ ನಿಂದೆ?
ಅಪ್ಪಯ್ಯ ಅಪ್ಪಯ್ಯ ಅಂತೇಳಿ ಈ ಕಡೆ ತೋರಿಸ್ಲು, ಅಲ್ಲಿ ಅಪ್ಪಯ್ಯ ಇಲ್ಲ. ಹಾಗಾದ್ರೆ ಅಪ್ಪಯ್ಯ ಅಂತೇಳಿ ಈ ಕಡೆ ಯಾಕೆ ತೋರಿಸಿದ್ಲು ಎನ್ನುವುದು ಧರ್ಮ ಜಿಜ್ಞಾಸೆ.
ಆ ಮೂರ್ಖಾಸ್ನಲ್ಲಿ ನಿವಾಸ ಒಳಗೆ.